ಓಂ ಸ್ವಾಮಿಯೇ.
ನಾನು ಕರ್ಕೊ ಬರ್ತೀನಿ.
Hello everyone, welcome back to Preethi's Prapancha. Monday ನೈಟಿಂದ vlog start ಮಾಡ್ತಾಯಿದ್ದೀನಿ. ಸಂಡೇ ಕರ್ಣನ ಮನೆಗೆ ವಾಪಸ್ ಕರ್ಕೊಂಡು ಬಂದಿದ್ವಿ, ಅವರಿಗೆ ಮಾಲೆನ ಮಂಗಳವಾರ ಹಾಕ್ತಾರೆ ಅಂತ. ಬಟ್ ಅಪ್ಪ ಸೋಮವಾರ ಬೆಳಿಗ್ಗೆ ಕಾಲ್ ಮಾಡಿ ಇವತ್ತೇ ಹಾಕಿಸ್ತೀವಿ ಅಂತ ಹೇಳಿದ್ರು. ಸ್ಕೂಲಿಗೆ ಕರ್ಕೊಂಡೋಗಿ ಈವ್ನಿಂಗ್ ಸ್ಕೂಲಿಂದ ಊರಿಗೆ ಕಳಿಸ್ದೆ. ನಾನು ಮನೆಗೆ ಬಂದು ದೀಪ ಹಚ್ಚಿ, ಹೇಗೋ ಇವ್ರು 3:30ಗೆ ಡ್ಯೂಟಿ ಮುಗಿಸ್ಕೊಂಡು ಬರ್ತಾರಲ್ಲ, ಅಮ್ಮ ಊರಿಗೆ ಹೋಗ್ಬೋದು ಜೊತೆಲೆ ಅಂತ ಅಂದ್ಕೊಂಡು ವಾಪಸ್ ಮನೆಗೆ ಬಂದೆ. ಬಟ್ ಇವ್ರು ಡ್ಯೂಟಿ ಮುಗಿಯೋದೇ 7:30 ಆಯಿತು. ಅವ್ರು ಬಿಳ್ಕೆರೆಗೆ ಬರೋಷ್ಟರಲ್ಲಿ 8 ಗಂಟೆ ಆಗಿತ್ತು.
ಇವಾಗ ಕಾಲ್ ಮಾಡಿದ್ರು ಹಾಕಾಗಿದೆ ಅಂತ. ನಾವು ಫುಲ್ ಫಾಸ್ಟಾಗಿ ಬಂದ್ವಿ, ಇವ್ರು ಬರೋದು ಲೇಟ್ ಮಾಡಿದ್ರು. ಹಂಗೂ ಇವ್ರು ಬರೋಷ್ಟ್ರಲ್ಲಿ ಡೋರ್ ಲಾಕ್ ಎಲ್ಲ ಮಾಡ್ಕೊಂಡು ನಾನು ರೆಡಿ ಇದ್ದೆ. ಆದರೆ ಇವಾಗ ಹಾಕಾಗೋಗ್ಬಿಟ್ಟಿದೆ ಕರ್ಣಗೆ ಮತ್ತು ಅಪ್ಪಗೆ ಮಾಲೆನ.
ನಾವು ಹೋಗೋಷ್ಟರಲ್ಲಿ ಆಲ್ರೆಡಿ ಮಾಲೆ ಹಾಕಾಗಿತ್ತು. ಇವಾಗ ಸ್ವಾಮಿಗಳಿಗೆಲ್ಲರಿಗೂ ಪಾದಪೂಜೆ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ರು. ಮೊದಲು ಒಬ್ಬೊಬ್ಬರ ಮನೆ ಒಂದೊಂದು ದಿನ ಅಡುಗೆ ಮಾಡಿ ಹಾಗೆ ಅವ್ರ ಮನೆ ಹತ್ರನೇ ಪಾದಪೂಜೆ ಮಾಡ್ತಾಯಿದ್ರು. ಬಟ್ ಈ ಸರಿ ಜಾಸ್ತಿ ಜನ ಮಾಲೆ ಹಾಕ್ಸ್ಕೊಂಡಿರೋದ್ರಿಂದ ಒಬ್ಬೊಬ್ಬರ ಮನೆಯಲ್ಲೂ ಕಷ್ಟ ಆಗುತ್ತೆ ಅಂತ ಹೇಳಿ ಸನ್ನಿಧಿ ಹತ್ರನೇ ಎಲ್ಲ ಊರಿನ ಜನ ಎಲ್ಲ ಒಟ್ಟಿಗೆ ಪಾದಪೂಜೆ ಮಾಡೋ ಥರ ಮಾಡಿದ್ರು. ಹಾಗೆ ಜನಗಳಿಗೆಲ್ಲರಿಗೂ ಪ್ರಸಾದ ಮಾಡೋಕ್ಕೆ ಸ್ವಾಮಿಗಳನ್ನೇ ಡಿವೈಡ್ ಮಾಡಿಕೊಂಡು ಭಾನುವಾರ ಸಂಜೆ ಸ್ವಲ್ಪ ಜನ ಸೇರಿ ಅಡುಗೆ ಮಾಡಿಸಿದ್ರು. ಹಾಗೆ ಸೋಮವಾರ ಬೆಳಿಗ್ಗೆ ಸ್ವಲ್ಪ ಜನ ಮಾಡಿಸಿದ್ರು, ಮತ್ತು ಸೋಮವಾರ ಸಂಜೆನೂ ಸ್ವಲ್ಪ ಜನ ಅಡುಗೆ ಮಾಡಿಸಿದ್ರು. ಪಾದಪೂಜೆ ಮಾಡೋಕ್ಕೆ ನಾಮ ಮತ್ತು ಹೂವೆಲ್ಲ ಇಡ್ತಿದಾರಲ್ಲ, ಯಾಕೆ ಹೀಗೆ ಇಡ್ತಿದ್ದಾರೆ ಅಂತ ನೋಡ್ತಿದ್ದಾರೆ. ಇವಾಗ ಕರ್ಣಸ್ವಾಮಿಯವ್ರು ನನ್ನ ನೋಡಿದ್ರು, ಇವಾಗ ಆಯಿ ಮಾಡ್ತಿದ್ದಾರೆ ನೋಡಿ. ನನ್ನ ಬನ್ನಿ ಅಂತ ಕೂಗ್ತಾ ಇದ್ರು.
ಹೋಗ್ಲಾ?
ಯಾಕೆ ಸ್ನಾನ ಮಾಡಿದ್ಯಾ ಅಷ್ಟಕ್ಕೆ? ಹೋಗು. ಹೋಗಿ ಸ್ವಾಮಿ ನೋಡ್ತಾರೆ.
ಸ್ವಾಮಿಯೇ ಸ್ವಾಮಿಯೇ ಸ್ವಾಮಿಯೇ, ಗಣೇಶ ಶರಣಂ ಶರಣಂ ಗಣೇಶ, ಗಣೇಶ ಶರಣಂ ಶರಣಂ ಗಣೇಶ. ಗಣೇಶ ಶರಣಂ ಶರಣಂ ಗಣೇಶ, ಗಣೇಶ ಶರಣಂ ಶರಣಂ ಗಣೇಶ.
ಮೋಹನ ಕುಮಾರನ ಶರಣಂ ಗಣೇಶ, ಅನ್ನದಾನ ಪ್ರಭುವೇ ಶರಣಂ ಗಣೇಶ. ಗಣೇಶ ಶರಣಂ ಶರಣಂ ಗಣೇಶ, ಗಣೇಶ ಶರಣಂ ಶರಣಂ ಗಣೇಶ. ವಿರಾಳಿ ವೀರನ ಶರಣಂ ಗಣೇಶ, ವೀರಮಣಿ ಕಂಠನೇ ಶರಣಂ ಗಣೇಶ. ರಾಜತಿ ರಾಜನ ಶರಣಂ ಗಣೇಶ, ರಾಜಮಣಿ ಕಂಠನೇ ಶರಣಂ ಗಣೇಶ. ಗಣೇಶ ಶರಣಂ ಶರಣಂ ಗಣೇಶ, ಗಣೇಶ ಶರಣಂ ಶರಣಂ ಗಣೇಶ. ಅಡುಗೈ ಇಡುಗೈ ಶರಣಂ ಗಣೇಶ, ಒಡೆದ ತಂಗಿನ ಕಾಯಿ ಶರಣಂ ಗಣೇಶ. ಅಡುಗೈ ಇಡುಗೈ ಶರಣಂ ಗಣೇಶ, ಮಣಿಯ ಬಳನು ಅಯ್ಯ ಶರಣಂ ಗಣೇಶ. ಗುರುವಿನ ಗುರುವೇ ಶರಣಂ ಗಣೇಶ, ಗುರುವಾರ ಕೃಷ್ಣನೇ ಶರಣಂ ಗಣೇಶ. ಪಳನಿ ವಾಸನ ಶರಣಂ ಗಣೇಶ, ಪಳನಿ ಅಯ್ಯನೇ ಶರಣಂ ಗಣೇಶ. ಕರಿಮಲ ವಾಸನ ಶರಣಂ ಗಣೇಶ, ಕರಿಮಲ ವಾಸನ ಶರಣಂ ಗಣೇಶ. ಬಡವರ ಬಂಧುವೆ ಶರಣ, ಪಾರ್ವತಿ ನಂದನ ಶರಣ ಗಣೇಶ. ಗಣೇಶ ಶರಣಂ ಶರಣಂ ಗಣೇಶ, ಗಣೇಶ ಶರಣಂ ಶರಣಂ ಗಣೇಶ. ಪಂಪಾವಾಸನ ಶರಣಂ ಗಣೇಶ, ಪಾಂಡುಕುಮಾರ ಶರಣಂ ಗಣೇಶ. ಗಣೇಶ ಶರಣಂ ಶರಣಂ ಗಣೇಶ, ಗಣೇಶ ಶರಣಂ ಶರಣಂ ಗಣೇಶ. ಪೀಠ ಸ್ವಾಮಿ ಅಲಂಕಾರ ಪ್ರಿಯನೇ, ಅಲಂಕಾರ ಪ್ರಿಯನೇ,
ಕಾಲು ಹೆಂಗೋಗೋಯ್ತಲ್ಲ.
ಭಕ್ತರ ಪ್ರಿಯನೇ, ಸ್ವಾಮಿಯಪ್ಪ ಕಾಪಾಡಪ್ಪ, ಕಾಪಾಡಪ್ಪ, ಮನ್ನಿಸಪ್ಪ, ಸ್ವಾಮಿಯೇ ಸ್ವಾಮಿಯೇ.
ಕರ್ಣ ಅವ್ರಿಗೆ ಮಾಲೆ ಹಾಕೋಷ್ಟ್ರಲ್ಲಿ ನಾವು ಹೋಗೋಕ್ಕಾಗ್ಲಿಲ್ವಲ್ಲ, ಹಾಗಾಗಿ ವಿಡಿಯೋ ಮಾಡೋಕ್ಕೆ ಹೇಳಿದ್ದೆ.
ಅಯ್ಯಪ್ಪ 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 ಮಾಲೆ, ಅಯ್ಯಪ್ಪ ಮಾಲೆ ಸ್ವಾಮಿ.
ನೋಡಿ ಇವಾಗ ಕರ್ಣಸ್ವಾಮಿಗೆ ಮಾಲೆ ಹಾಕ್ತಾ ಇದ್ದಾರೆ.
ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಸ್ವಾಮಿಯೇ ಮಾಡ್ತೀನಿ. ಅಯ್ಯಪ್ಪ ಸ್ವಾಮಿಯೇ, ಅಯ್ಯಪ್ಪ.
ಹೇಳ್ತಾರೆ.
ಹತ್ತಲಾರ ಸ್ವಾಮಿ ನಿಮ್ಮ ಬೆಟ್ಟವ ಸುತ್ತಿ ಬಳಸಿ ಬರುವೆವೋ ನಿಮ್ಮ ಗಿರಿಯನು.
ಭಜನೆ ಮಾಡೋದು ಫುಲ್ ವಿಡಿಯೋ ಇದೆ, ಬಟ್ ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಸ್ವಲ್ಪ ಮಾತ್ರ ಹಾಕಿದ್ದೀನಿ. ಸಪ್ರೇಟಾಗಿ ಭಜನೆದೇ ವಿಡಿಯೋ ಹಾಕ್ತೀನಿ.
ಹೇಳಿ ಎಸ್ ಅಂತ.
ಎಸ್.
ಹೇಳಿ ಹೇಳಿ.
ಮಾತನಾಡಯ್ಯಪ್ಪ ಮಾತನಾಡು, ಶಬರಿಗಿರಿಯೊಡನೆ ಮಾತನಾಡು, ಮಾತನಾಡಯ್ಯಪ್ಪ ಮಾತನಾಡು, ಶಬರಿಗಿರಿಯೊಡನೆ ಮಾತನಾಡು, ತಂದೆ ನೀನೇ ತಾಯಿ ನೀನೇ ಮಾತನಾಡು, ಬಂಧು ನೀನೇ ಬಳಗ ನೀನೇ ಮಾತನಾಡು, ಕಪ್ಪು ವಸ್ತ್ರಧಾರಿಯೇ ಮಾತನಾಡು, ಮಾತನಾಡಯ್ಯಪ್ಪ ಮಾತನಾಡು, ಕರ್ಪೂರ ಪ್ರಿಯನೇ ಮಾತನಾಡು, ಮಾತನಾಡಯ್ಯಪ್ಪ ಮಾತನಾಡು, ಮಧುರೆ ಮರಳಿ ಮಾತನಾಡು, ಶಬರಿಗಿರಿ ಒಡನೆ ಮಾತನಾಡು, ಮಾತನಾಡಯ್ಯಪ್ಪ ಮಾತನಾಡು, ಶಬರಿಗಿರಿ ಒಡನೆ ಮಾತನಾಡು.
Thanks thanks. ಓಂ ಶ್ರೀ ಹರಿಹರ
ನಮ್ ತಮ್ಮ ಸ್ವಾಮಿಯವ್ರು ಒಳಗಡೆ ಹೋಯ್ತವ್ರೆ.
ಅಲ್ಲೋಡಿ ನಿಮ್ ಮಗ ಸ್ವಾಮಿಗಳು ತೋರ್ಸಿ.
ಅಲ್ಲೋಡ ಅವ್ರ ಕತೆ ಅವ್ರು ಊಟ ಮಾಡೋದು ದೊಡ್ಡ ಹಿಂಸೆ ಈಗ.
ಅವ್ರನ್ನೇ ಈ ಕಡೆ ಕೂರ್ಸ್ಕೋಬೇಕಾಗಿತ್ತು.
ಓ, ಅಪ್ಪವ್ರು ಈ ಕಡೆ ಕುಣ್ಸ್ಕೊಂಡಿರ ಆಗೋದು,
ಎಕ್ಸ್ಪ್ಲೇನ್ ಮಾಡಕ್ ಆಯ್ಕಲ್ಲ.
ಮಾಡಕ್ಕಾಗಲ್ಲ.
ಸ್ವಾಮಿಗಳೆಲ್ಲರದು ಊಟ ಆದಮೇಲೆ ಇವಾಗೆಲ್ಲ ಊರಿನ ಜನಗಳೆಲ್ಲ ಕುತ್ಕೊಂಡಿದ್ದೀವಿ ಊಟಕ್ಕೆ. ಭಾನುವಾರ ಭಜನೆ ಮಾಡೋ ಟೈಮಲ್ಲಿ ಸನ್ನಿಧಿ ಹತ್ರ ಹೋಗಿ ಅಂದರೆ ಅಳ್ತಾ ಇದ್ರು, ಆದರೆ ಇವತ್ತು ಮನೆಗೆ ಬರಲ್ಲ ಅಂತ ಹಠ ಮಾಡ್ತಿದ್ದಾರೆ.
ಹಾ,
ಇಲ್ಲೇ ಮನೆ ಕತ್ತೀವಲ್ಲ,
ಅಲ್ಲೇ ಮನೆಗತ್ತೀರಿ, ಈಗ ಬನ್ನಿ.
ತಗೊಳ್ಳಿದ ಲುಂಗಿ ತಗೊಂಡು
ನಾನು ಇಲ್ಲೇ ಮನೆ.
ಕರ್ಣ ಸ್ವಾಮಿ
ಹಾ,
ಇಲ್ಲೇ ಮನೆ ಕಡೆ ಈಗ ಸುಮ್ಮನೆ.
ಇಲ್ಲಿ ತಿರುಗಿ, ಇಲ್ಲಿ
ಈಗ ನಾ ಕರ್ಕ ಬರ್ತೀನಿ, ಮನೆಗೆ ಹೋಯ್ತಾರೆ, ನಾನು ಬರ್ತೀನಿ ತಿರ್ಗಾ ಇಲ್ಲಿಗೆ ಅಲ್ಲಿಗೆ.
ಕೆಲ್ಸ ಮಾಡ್ಕೊ ಬರ್ತಾರೆ, ಬನ್ನಿ ಮನೆಗೆ ಹೋಗೋದ.
ಸ್ವಾಮಿ ಇಲ್ಲಿ ಹೇಳಗಂಟಿಲ್ಲ ಅಜ್ಜಿ ಇದು ಗೌರಮ್ಮ ಅಜ್ಜಿಗೆ ತೋರ್ಸ್ಬಿಟ್ ಬರಗೆ ಅಲ್ಲ, ಮಾವ ಬರಗಂಟ ಇಲ್ಲಿಗೆ ಮಾವ ಬರ್ಬಾರ್ದಲ್ಲೇ, ಇನ್ನೂ ಅವ್ರ
ಹ್ಞೂ ಹೋಗಿ
ಇನ್ನೂ ಲೇಟು.
ಅನ್ನನ ಉಂಡಿಲ್ಲ, ಹೋಗಿದ್ ಬರಗೆ.
ಕರೆಂಟ್ ಹಾಕ್ತಾರೆ ಅಲ್ಲಿ ಬಾ.
ಕರೆಂಟ್ ಹಾಕ್ತಾರೆ ಬನ್ನಿ.
ಹಾ ಹೋಗಿ.
ಸುಬ್ಬ ಸ್ವಾಮಿಗಳು ನೀವು, ಎಂತ ಸ್ವಾಮಿಗಳು ಹೇಳಿ ನೀವು?
ಏ ಅದಾಯ್ತಾಯ್ತು.
ಸುಬ್ಬ ಸ್ವಾಮಿಗಳು ಅಲ್ವಾ? ಅಲ್ವಾ? ಸುಬ್ಬ ಸ್ವಾಮಿಗಳು ನೀವು. ಇಲ್ಲಿ ಯಾರ್ಯಾರು? ಅತ್ತೆ ಸ್ವಾಮಿಯವರು ಇವರು.
ಇವರು ಇವಾಗ ಊಟ ತಿಂದ್ಬಿಟ್ಟು ಜಾಸ್ತಿ ಆಗೈತೆ ಅಂತ ವಾಕ್ ಮಾಡ್ತವ್ರೆ.
ಚಳಿ ಕರ್ಕೊಂಬನ್ನಿ.
ಸೂಪರ್ ಸ್ವಾಮಿ, ನೀವು ಹೆಂಗ್ ಹೇಳ್ರಿ ಗೊತ್ತಾ ಸ್ವಾಮಿ?
ಸೂಪರ್. ಅವ್ರು ಹೇಳ್ಕೊಡ್ತಾರೆ ನಾಳೆ.
ಹಾಡ್ ಚೆನ್ನಾಗಿ ಹೇಳಿದ್ರಿ ಕರ್ಣಸ್ವಾಮಿ, ಹಾಡ್ ತುಂಬಾ ಚೆನ್ನಾಗಿ ಹೇಳಿದ್ರಿ.
ಕರ್ಣ ತಿಳ್ಕೊಳ್ಳಿ.
Thank you
ಇನ್ನೊಂದು ಹಾಡು ಹಾಡು
ಭಜನೆ
ಹಾಯ್ ಗೈಸ್,
ಸ್ವಾಮಿ ಅನ್ಬೇಕು.
ಹೇಳುವ್ರಿ ಸ್ವಾಮಿ.
ಹಾಯ್ ಸ್ವಾಮಿಗಳೇ ಅನ್ಬಿಡಿ, ಹಾಯ್ ಸ್ವಾಮಿಗಳೇ ಅನ್ಬಿಡಿ, ಅನ್ನಿ.
ಭಜನೆ ವ್ಲಾಗ್ ಮಾಡ್ತಾ ಇದ್ದೀನಿ.
ಹಾಯ್ ಸ್ವಾಮಿಗಳೇ ಅನ್ಬಿಡಿ, ಹಂಗ ಅಂದ್ಬಿಡಿ ಸ್ವಾಮಿ,
ಅಯ್ಯೋ ಚಳಿ ಆಗ್ತೈತೆ ಬಿಡ್ರಿ,
ಇದೆಲ್ಲ ಹೊಲ್ಸ್ಬೇಕಾಯ್ತು.
ಹಂಗ ಅಂದ್ಬಿಡಿ. ಹಾಯ್ ಸ್ವಾಮಿಗಳೇ ಅನ್ನಿ.
ಈಗ ಹೊಲಿಸ್ಬಾರ್ದು ಅವನು
ಹಾಯ್ ಸ್ವಾಮಿಗಳೇ, ಹಾಯ್ ಸ್ವಾಮಿಗಳೇ.
ಎತ್ತಿ ಕತ್ತ. ಹಾ,
ಹಾಯ್ ಗೈ ಸ್ವಾಮಿಗಳಿಗೆ ಹೇಳ್ತಾರದು.
ಸ್ವಾಮಿ.
ಇವತ್ತು ಕಿದ್ದೋಯ್ತಿದ್ದು,
ಏನಾಯ್ತು ಇವತ್ತು?
ಹಂಗೆ.
ಏನಾಯ್ತು ನಿಮ್ಗೆ ಹೇಳಿ?
ಏನಾಯ್ತು ನೀವು?
ಏನಾಯ್ತು ಇವತ್ತು?
ಇವತ್ತು ಕಿದ್ದೋಯ್ತಿದ್ದು.
ಏ ಅಲ್ಲ, ಏನ್ ಹಾಕಿಸ್ಕೊಂಡ್ರಿ, ಏನ್ ಮಾಡಿದ್ರಿ ಸ್ಕೂಲಿಂದ ಬಂದು? ಬಾಯ್.
ಮಾಲೆ ಇಸ್ಕೊಂಡು.
ಬಾಯ್ ಬಾಯ್ ಬಾಯ್.
ಆಮೇಲೆ ಕಣ್ಣಿಗೆ ಬಿಡ್ಬೇಡಿ. ಹಾಂ ಬಾಯ್. ಮೊದಲು ಅಲ್ಗೆ ಹೋಗೋದಿಲ್ಲ ಅಂತ ಹೇಳ್ತಿದ್ರಿ, ಇವಾಗ ಏನು ಅಲ್ಲಿಗೆ ಹೋಗ್ಬೇಕಂತ ಹೇಳ್ತಿದ್ದೀರಲ್ಲ?
ನಿನ್ನೆ ಅಲ್ಲಿ ಒಯ್ಕಿರ್ತಿರಿ.
ಹಾಂ,
ಆಮ್ಯಾಗ ನಾಳೆಯಿಂದ ಇದ್ರಲ್ಲಿ ಆಟ ಆಡಂಗಿಲ್ಲ, ಮಣ್ಣಲ್ಲಿ ಮಣ್ಣು ಮುಟ್ಟಂಗಿಲ್ಲ.
ಮಣ್ಣು ಮುಟ್ಟಂಗಿಲ್ಲ.
ಆಯ್ತು ಮ್ಯಾಮ್.
ಇರಿ ಇರಿ
ಅವ್ರು ಅಲ್ಲೇ ಮನಿಕೋಬೇಕಂತೆ, ಇಲ್ಲಿ ಮನೆ ತಗೆ ಬರೀಕಿಲ್ಲ ಅಂತಿದ್ರು.
ಕಾಣೋದು ಈಗ ಕಂಡದು.
ಬೆಳಗ್ಗೆ ಎದ್ದೇಳದ್ಕಿರೋದು.
ನೀರೇ ಬಂದ್ಬಿಟ್ಟು
ಮನೆ ತಾವು ಉಯ್ಯೋದು ಅವ್ರಿಗೆ. ಅಲ್ಲಿ ಕಳ್ಸಿಕ್ಕಿಲ್ಲ, ಮನೇಲೆ ಊದ್ ಕಳ್ಸ್ರವ. ಮನೇಲಿ ಯಾರು?
ಎದ್ದೇಳದ್ ಬೇಕಲ್ಲ 4 ಗಂಟೆಗೆ
ಎದ್ದಾಡೋದೇ ಹಿಂಸೆನು.
ಹಾಂ, ಎಲ್ಲಿ ಮನೆ ಕಳೋದು ನಿಮ್ ತವಿಯ?
ಎದ್ದೇಳದ್ ಹಿಂಸೆ. ಇಲ್ಲ, ಅಲ್ಲೇ ಸನ್ನಿಧಿ ಹತ್ರ ಮಲ್ಕೋತಾರಂತೆ.
ಅಪ್ಪ ಹಾಕಿಸ್ಕ ಒಗ್ದರೆ ಬೆಡ್ಶೀಟ್ ಕೊಟ್ಟು ಕಳ್ಸಿ.
ಹ್ಞೂ ಹ್ಞೂ
ಇದು
ಮಮ್ಮಿಯವರು ಪೂಜೆ ಸಾಮಾನ್ ತತ್ತವ್ರೆ, ಪಾತ್ ಪೂಜೆ ಮಾಡಕ್ ಹೋಗಿದ್ರು.
ಅಜ್ಜಿ ಅಜ್ಜಿ ಸ್ವಾಮಿ.
ಊಟ ಮಾಡಲ್ಲ ನೀವು ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ಅಯ್ಯೋ, ನೀವ್ ಯಾವ ಕಡೆ ಕೂತಿದ್ರಿ ಮಮ್ಮಿ? ಯಾವ ಕಡೆ ಕೂತಿದ್ರಿ?
ಆ ಕಡೆ ಕೂತಿತ್ತು ಬಾ ಅಲ್ಲಿ ರಾಜಕ್ಕನ ಮನೆ ಹತ್ರ.
ಮನೆಗೆ ಬರಕ್ಕೆ ಹೇಳ್ತಾ ಇದ್ರು, ಅಲ್ಲೇ ಮಲ್ಕತ್ತೀನಿ ಅಂತ.
ವಾ ಇಕ್ಕಿ ಬರಕಿಲ್ಲ ಅಂತ ಅಲ್ಲೇ ಇರ್ತೀನಿ ಅಂತ.
ಹ್ಞೂ
ಅಲ್ಲೇ ಮನೆ ಕಳೋರು ಬನ್ನಿ, ನಿಮ್ಮ ಮಾವ ಬರ್ಲಿ.
ಬರಲ್ಲ ನಾನು, ಅಲ್ಲಿ ಇಲ್ಲಿ ಕರ್ಕೊಂಬಂದ್ಬಿಟ್ರೆ ಇಲ್ಲೇ ಮಲಗಿಸ್ಕೊಬಿಡ್ತಾರೆ ಅಂದ್ಬಿಟ್ಟು ಅಳ್ತಾ ಇದ್ರು.
ಅಲ್ಲೇ ಬನ್ನಿ ಕಳಿ, ಬರಂಗಿಲ್ಲ.
ಬಾಗ ತೆಗಿವ. ಇಲ್ಲ ಸರಿ ಬಿಡಿಸ್ತೀನಿ, ಅದೇನಿಲ್ಲ.
ನಾಳೆ ಕೇಳಿ ಅಂತೀನಿ.
ಹಂಗೆ ಸಾಂಗ್ಗಳು ಹಂಗೆ ಕೂತ್ಕೊಂಡವ್ರೆ ಎಲ್ಲ ಸ್ವಾಮಿಗಳು.
ಹಿಂಗೆ.
ಸಿನಿಮಾ ಹಂಗೆ ಹಾಕಿರೋದು, ಸಿನಿಮಾ ಇದು ಹಂಗೆ,
ಆ ಚಿನ್ಮಯ್ ಚಿನ್ಮಯ್ ಸ್ವಾಮಿ ಅನ್ಬೇಕು.
ಚಿನ್ಮಯ ಸ್ವಾಮಿ ಏನು ಹೆಸರು?
ಸಿನಿಮಾ ಸಾಂಗು ಹಂಗೆ ಹಾಕಿರೋದು.
ಹೋಗಿದ್ದೆ ಅಲ್ಲಿ ಕನ್ನಡ ಇಲ್ಲ.
ಇಲ್ಲಿ ಕನ್ನಡ ಸ್ವಾಮಿ, ಅಲ್ಲಿ ಇಲ್ಲಿ ಅವು ಕಾಣ್ತಾ ಒಳಗಿನ ಬಂತು.
ಕರ್ಣಸ್ವಾಮಿ ಹಾಡು ಹೇಳೋದು ಬಿಟ್ಟು ಭಜನೆ ಮಾಡಿದ್ರು.
ಬೊಮ್ಮ ಒಂದು ಇಲ್ಲಿ ಅವೇ ಯಾರು ಮಾಡಿದವ್ರು ಇಲ್ಲ.
ಬೆಡ್ಶೀಟ್ ಬೇಕಾದ್ರೆ ಬಂದು ಇಸ್ಕೊಯ್ತಾರೆ ಬಿಡಿ ಅವ್ರ ಮಾವ್ರು. ಸರಿ ಬಾಯ್
ಬಂದು ಬಾಯ್.
ಬಾಯ್ ಅಜ್ಜಿ. ಅಜ್ಜಿ ಬಾಯ್. ಕಾಣಿಸ್ತಾ ಇಲ್ಲ.
ನೀವು ಬಾಯ ನೀವೆಲ್ಲಿ ಹೋದಿರಿ?
ನಾಳೆ ನಾಳೆ ಸ್ಕೂಲ್ ಮುಗಿಸ್ಕೊಂಬತ್ತೀನಿ.
ಸನ್ನಿಧಿತಕ್ಕೆ.
ಹ್ಞೂ, ಹಿಂಗೆ ಬಂದ್ಬಿಡು.
ಹ್ಞೂ. ಏನಂತೆ ಏನಂತೆ?
ನೀವು ಸ್ವಾಮಿಗಳೇ.
ಸಂಗೀತಕ್ಕೆ.
ಗುಡ್ ನೈಟ್ ಹೇಳ್ಬಿಡಿ ಸ್ವಾಮಿಗಳೇ.
ಬೆಳಿಗ್ಗೆ.
ಹಾಂ, ಗುಡ್ ನೈಟ್.
ಈಗೆಲ್ಲ ಸ್ವಾಮಿ ಬೆಳಿಗ್ಗೆ ಬೆಳಗಿನ ಜಾವ ಇರೋದು, ಇನ್ನು ಹಿಂಗಂದ್ರೆ ಎದ್ದೇಳಕ್ಕಿರೋಲ್ಲ ಮನೇಲಿ.
ಹೇಳ್ತಾರೆ ಹೇಳ್ತಾರೆ ತಾತ ಅವರವರಲ್ಲ.
ಸರಿ, ಬಾಯ್.
ಹಾಂ, ಹೋಗು.
ನನಗೆ
ಹಾ.
ಮನೇಲಿ ಇರ್ತಲ್ಲ.
ಇಲ್ಲಿ ಜಾಗ ಸಾಕಾಯ್ಕಿರಕಂತ ಹೋಗಿ. ನಾವು ಆಮೇಲೆ.
ಮಟ್ಟ ಕುತ್ಕತ.
ಇನ್ನೇನಪ್ಪ?
ಕರ್ಣಸ್ವಾಮಿ ನೋಡಿ, ನಮ್ಮನ್ನ ಮನೆಗೆ ಹೋಗಿ ಮಲ್ಕೊಳ್ಳಲ್ವ ನೀವು? ಸರಿ ಆಯಿತು,
ಹ್ಮ್.
ಸರಿ ಆಯಿತು, ಬಾಯ್, ಗುಡ್ ನೈಟ್. ಹ್ಞೂ, ಸರಿ, ಬಾಯ್, ಬರ್ತೀವಿ.
ಕೆಂಡ ಬೇಯ್ಬೇಕು, ಆಗ ಅತ್ತಿಂದ ಮಾತಾಡ್ಸ್ಕೊಂಡ ಆಗ ಬರೋದು.
ಏನು ಪೇಪರೇ ಸಿಕ್ಕಲಿಲ್ಲ.
ಬಿಡಿ, ಏನಾಯ್ಕಿಲ್ಲ.
ಹೋಗೀಗ.
ಹೋಗಿ ಈಗ.
ಸರಿ, ಬಾಯ್ ಕಣಂಜಿ.
ಹಾಂ, ಹೋಗಿ ಹೊತ್ತಂತೆ ಬನ್ನಿ ನಾಳೆ.
ಹಾಂ.
ನೀನು ಹೊತ್ನಂತ ಬಾವ.
ಹಾಂ.
I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ, ಹಾಗೂ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.